ನಮಸ್ತೆ CHELUR NEWS ಕನ್ನಡಕ್ಕೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರ ನೀಡಿದ ಪಂಚ ಗ್ಯಾರಂಟಿಗಳು ಬಡವರ ಅಕ್ಷಯ ಪಾತ್ರೆಯಾಗಿದೆ. bagepalli ಶಾಸಕ ಎಸ್ ಎನ್ subbareddy. bagepalli ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಕುರಿತು ಸಭೆ ನಡೆಸಿದ್ದು, ಸಭೆಯಲ್ಲಿ ಹದಿನೈದು ಸದಸ್ಯರನ್ನು ನೇಮಕ ಮಾಡಿದ್ದು, ಪ್ರತಿ ಗ್ರಾಮ ಪಂಚಾಯಿತಿಯಿಂದ ಒಬ್ಬರನ್ನು ನಾಮನಿರ್ದೇಶನಾಗಿ ಮಾಡಲು ಉದ್ದೇಶಿಸಲಾಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್, ಇತರೆ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಈಗ ನಮ್ಮ ಸರ್ಕಾರ ಜಾರಿಗೆ ಬಂದ ನಂತರ ಮೊಟ್ಟ ಮೊದಲ ನಾವು ಕೆಲಸ ಮಾಡಿದ್ದು ಪಂಚ ಗ್ಯಾರಂಟಿಗಳನ್ನು ಕೊಟ್ಟಿದ್ದು. ಅದು ಯಾರ ಕಣ್ಣಿಗೆ ಹೆಂಗೆ ಕಾಣಿಸ್ತಾ ಇದೆ ಗೊತ್ತಿಲ್ಲ, ಬಡವರಿಗೆ ಒಂದು ಅಕ್ಷಯ ಪಾತ್ರೆ ಆಗಿದೆ. ಯಾಕಂದರೆ ಪಾಪ ಇವತ್ತು ಹತ್ತು ಕೆ ಜಿ ಒಬ್ಬ ಮನುಷ್ಯನಿಗೆ ಅಕ್ಕಿ ಕೊಡೋದು ನಾವು, ಐದು ಜನ ಇದ್ರೆ ಐವತ್ತು ಕೆ ಜಿ ಅಕ್ಕಿ ಒಂದು ಮನೆಗೆ ಕೊಡ್ತಾ ಇದ್ದೀವಿ. ಉಚಿತವಾಗಿ ಕರೆಂಟ್ ಕೊಡ್ತಾ ಇದ್ದೀವಿ. ಹೆಣ್ಣು ಮಕ್ಕಳು ಎಲ್ಲಾದರೂ ಹೋಗ್ಬಿಟ್ಟು ಬರಬೇಕಾದ್ರೆ ಬಸ್ ಫ್ರೀ ಮಾಡಿದ್ದೀವಿ. ಹೆಣ್ಣು ಮಕ್ಕಳಿಗೆ ಅವ್ರಿಗೆ ಆದಂಥ ಖರ್ಚುಗಳಿರುತ್ತೆ ಅಂತೇಳಿ ಪ್ರತಿ ತಿಂಗಳು ಎರಡು ಸಾವಿರ ಕೊಡ್ತಾ ಇದ್ದೀವಿ. ಅವ್ರ ಮಕ್ಕಳೇನಾದರೂ ಎಜುಕೆ ಡಿಗ್ರಿನೋ ಪಾಲಿಟೆಕ್ನಿಕ್ಕೋ ಏನಾದರೂ ಮಾಡಿ ಮನೆಯಲ್ಲಿದ್ದರೆ ಕೆಲಸ ಸಿಗೋ ತನಕ ಅವ್ರಿಗೆ ಸ್ಟೈಪಂಡ್ ಕೊಡ್ತಾ ಇದ್ದೀವಿ. ಇಂಥ ಯೋಜನೆಗಳು ಪ್ರಪಂಚದಲ್ಲೇ ಇಲ್ಲ ಅಂಥದ್ದು ನಮ್ಮ ಸರ್ಕಾರ ಜಾರಿ ತಂದಿದೆ. ನಮ್ಮ ಎಲ್ಲ ಸದಸ್ಯರ ಪರವಾಗಿ, ನನ್ನ ಪರವಾಗಿ ನಮ್ಮ ಸಿದ್ದರಾಮಯ್ಯನವ್ರಿಗೆ ನಿಮ್ಮ ಮಾಧ್ಯಮ ಮುಖಾಂತರ ಧನ್ಯವಾದಗಳು.
ಸರ್, ಎಷ್ಟು ಜನ ಸದಸ್ಯರನ್ನ ನೇಮಕ ಮಾಡಲಾಗಿದೆ?
ಇವತ್ತು ಇವತ್ತು ನಮ್ಮ bagepalli ಕ್ಷೇತ್ರದಲ್ಲಿ ಹದಿನೈದು ಜನರ ಸದಸ್ಯನಾಗಿ ನೇಮಕ ಮಾಡಿದ್ದೀವಿ. ನಾವು ನಮ್ಮ ಅಧ್ಯಕ್ಷರಿಗೆ ಹೇಳಿದ್ದೀವಿ, ಒಂದೊಂದು ಪಂಚಾಯತ್ಗೆ ಒಬ್ಬೊಬ್ಬರು ನಾಮಿನೇಟ್ ಮಾಡ್ತೀವಿ, ಅದೆಲ್ಲ ನೋಡ್ಕೊಳ್ಳೋಕ್ಕೆ. ಮತ್ತು ಇದುವರೆಗೂ ಹೆಚ್ಚು ಕಮ್ಮಿ ಸುಮಾರು ಒಂದು ನಲವತ್ನಾಲ್ಕು ಕೋಟಿ ಯಾವುದು ಬೆಸ್ಕಾಮ್ ಕೊಟ್ಟಿದ್ದೀವಿ, ಮೂವತ್ತ್ಮೂರು ಕೋಟಿ ಹೆಚ್ಚು ಕಮ್ಮಿ K S R T C ಕೋಟಿ ಕೊಟ್ಟಿದ್ದೀವಿ.
ಬೆಸ್ಕಾಂ
ಒಂದು ಹೆಚ್ಚು ಕಮ್ಮಿ ಗೃ ನೂರು ನೂರ ಎಪ್ಪತ್ತು ಕೋಟಿ ಗೃಹ ಗೃಹಲಕ್ಷ್ಮಿ ಕೊಟ್ಟಿದ್ದೀವಿ. ಮತ್ತು ಇನ್ನು ಆಹಾರ ಇಲಾಖೆದು ನಿರುದ್ಯೋಗದ್ದು ಅವತ್ತು ಅಧಿಕಾರಿಗಳು ಮಾಹಿತಿ ತಂದಿಲ್ಲ. ಹೆಚ್ಚು ಕಮ್ಮಿ ಇದು ಎರಡು ವರ್ಷಕ್ಕೆ ನಾನ್ನೂರು ಕೋಟಿ ರೂಪಾಯಿ ಉಚಿತವಾಗಿ ಜನರಿಗೆ ಕೊಟ್ಟಿದ್ದೀವಿ ನಾವು.
ಹೆಚ್ಚು ಕಮ್ಮಿ
ಇದು ನಮ್ಮ ಸರ್ಕಾರದ ಸಾಧನೆ.
Thank you thank you.